ಕೃಷ್ಣನು ತನ್ನ ಎರಡು ಹೊಲಗಳಲ್ಲಿ ಮೇಲೆ ತೋರಿಸಿರುವಂತೆ ಸಸಿಗಳನ್ನು ನೆಟ್ಟಿರಿಸುತ್ತಾನೆ. ಒಂದು ಒಂದು ರೂಪದ ಒಂದು ಸಂಪೂರ್ಣವನ್ನು ಇನ್ನೊಂದರಲ್ಲಿ ಇನ್ನೊಂದ ಇನ್ನೊಂದರಲ್ಲಿ ಇನ್ನೊಂದರಲ್ಲಿ ಹತ್ತು ಮೂರರಷ್ಟು ಹತ್ತು ಮೂರರಷ್ಟು ಭಾಗದಲ್ಲಿ ಸಸಿಗಳನ್ನು ನೆಟ್ಟಿರುತ್ತಾನೆ. ಇದನ್ನು ಭಿನ್ನರಾಶಿ ರೂಪದಲ್ಲಿ ಎಂದು ಒಂದು ಪೂರ್ಣಾಂಕ ಹತ್ತನೇ ಮೂರು ಹತ್ತನೇ ಮೂರು ಬರೆಯುತ್ತೇನೆ. ದಶಮಾಂಶ ರೂಪದಲ್ಲಿ ಒಂದು ಬಿಂದು ಮೂರು ಎಂದು ಬರೆಯುತ್ತೇನೆ.
ಮೇಲಿನ ಚಿತ್ರದಲ್ಲಿ ಹಚ್ಚಿರುವ ಎರಡು ಬಿಂದು ನಾಲ್ಕು ಆಗಿ ಭಾಗ ಎರಡು ಬಿಂದು ನಾಲ್ಕು ಆಗಿದೆ. ಪೂರ್ಣಾಂಕ ಪೂರ್ಣಾಂಕ ಎರಡು ಬಿ ಇದು ಬಿಂದು. ಮೇಲಿನ ಚಿತ್ರದಲ್ಲಿ ಹಚ್ಚಿರುವ ಭಾಗ ಎರಡು ಬಿಂದು ನಾಲ್ಕು ಆಗಿದೆ. ಪೂರ್ಣಾಂಕ ಎರಡು ಇದು ಬಿಂದು ನಾಲ್ಕು ದಶಮಾಂಶ. ಈ ಚಿತ್ರದಲ್ಲಿ ಮೂರು ಈ ಚಿತ್ರದಲ್ಲಿ ಈ ಈ ಚಿತ್ರದಲ್ಲಿ ನೂರು ಸಮಭಾಗಗಳಿವೆ. ಇದರಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ.
ಈ ಚಿತ್ರದಲ್ಲಿ ನೂರು ಸಮಭಾಗಗಳಿವೆ. ಅದರಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಇದರಲ್ಲಿ ದಶಮಾಂಶ ಭಿನ್ನರಾಶಿಯೊಳಗೆ ಇದಕ್ಕೆ ನೂರನೆಯ ಒಂದು ಎನ್ನುವರು. ದಶಮಾಂಶದೊಳಗೆ ದಶಮಾಂಶದೊಳಗೆ ಜೀರೋ ಬಿ ಜೀರೋ ಬಿಂದು ಜೀರೋ ಒಂದು ಎನ್ನುವರು.
ಬಿಡಿಯ ಸ್ಥಾನ ಬೆಲೆ ನಾಲ್ಕು, ಹತ್ ಹತ್ತರ ಸ್ಥಾನ ಬೆಲೆ ನಲವತ್ತು, ನೂರರ ಸ್ಥಾನ ಬೆಲೆ ನಾಲ್ಕುನೂರು, ಸಾವಿರ ಸ್ಥಾನ ಬೆಲೆ ನಾಲ್ಕು ಸಾವಿರ, ಹತ್ತು ಸಾವಿರ ಸ್ಥಾನ ಬೆಲೆ ನಾಲ್ಕು ನಲವತ್ತು ಸಾವಿರ.
ಬಿಡಿ ಒಂದು ಹತ್ತು ಹತ್ತು ನೂರು ನೂರು ಸಾವಿರ ಸಾವಿರ. ದಶಮಾಂಶ ಬಿಂದು ದಶಾಂಶ ಸೊನ್ನೆ ಬಿಂದು ಒಂದು, ಶತಾಂಶ ಸೊನ್ನೆ ಬಿಂದು ಸೊನ್ನೆ ಒಂದು, ಪೂರ್ಣಾಂಕ ಬಿಂದು ದಶಮಾಂಶ ಭಿನ್ನರಾಶಿ. ಬಿಡಿ ಹತ್ತು ಬಿಡಿ ಮತ್ತು ಬಿಡಿ ಮತ್ತು ದಶಮ ದಶಮಾಂಶ ದಶಮಾಂಶಗಳ ನಡುವೆ ಬಿಂದುವನ್ನು ಬಿಂದುವನ್ನು ದಶಮಾಂಶ ಬಿಂದು ಎನ್ನು ಎನ್ನುತ್ತೇವೆ.
ಬಿಡಿಯರ ಸ್ಥಾನ ಬಿಡಿಯ ಸ್ಥಾನ ಬೆಲೆ ನಾಲ್ಕು, ಹತ್ತರ ಸ್ಥಾನ ಬೆಲೆ ನಲವತ್ತು, ನೂರರ ಸ್ಥಾನ ಬೆಲೆ ನಾಲ್ಕುನೂರು, ಸಾವಿರರ ಸ್ಥಾನ ಬೆಲೆ ನಾಲ್ಕು ಸಾವಿರ, ಹತ್ತು ಸಾವಿರರ ಸ್ಥಾನ ಬೆಲೆ ಹತ್ತು ನಲವತ್ತು ಸಾವಿರ.
ಇದರಲ್ಲಿ ಹತ್ತು ಚೆಂಡುಗಳಿವೆ. ಅದರಲ್ಲಿ ಮೂರು ಚೆಂಡುಗಳಿಗೆ ಬಣ್ಣ ಹಚ್ಚಲಾಗಿದೆ. ಭಿನ್ನರಾಶಿಯಲ್ಲಿ ಹತ್ತನೆಯ ಮೂರು, ದಶಮಾಂಶದಲ್ಲಿ ಸೊನ್ನೆ ಬಿಂದು ಮೂರು.
ಬಣ್ಣ ಬಣ್ಣ ಹಚ್ಚಿರುವ ಭಾಗ ಭಿನ್ನರಾಶಿ ರೂಪದಲ್ಲಿ ಹತ್ತು ಭಾಗಗಳು. ಇದರಲ್ಲಿ ಹತ್ತು ಭಾಗಗಳಿವೆ. ಇದರ
ಏಳು ಭಾಗಗಳು.
ಏಳು ಭಾಗಗಳಿಗೆ ಬಣ್ಣ ಹಚ್ಚಲಾಗಿದೆ. ಅದರಲ್ಲಿ ಅದು ಭಿನ್ನರಾಶಿಯಲ್ಲಿ ಹತ್ತನೇ ಏಳು ದಲ್ಲಿ ಸೊನ್ನೆ ಬಿಂದು ಏಳು.
ಬಣ್ಣ ಹಚ್ಚಿರುವ ಭಾಗದ ದಶಮಾಂಶ ಭಿನ್ನರಾಶಿ ರೂಪದಲ್ಲಿ ಸೊನ್ನೆ ಸೊನ್ನೆ ಬಿಂದು ಏಳು ಹತ್ತನೇ ಏಳು ಆಗುತ್ತದೆ. ಇದು ಭಿನ್ನರಾಶಿ ರೂಪದಲ್ಲಿ
ಹತ್ತನೇ ಏಳು ಆಗುತ್ತದೆ.
ಮುಖ.